ಪ್ರಶ್ನೆಯನ್ನ ಮೊದಲೇ ಹೇಳಿದ್ ನಾನು, ಅದಕ್ಕೋಸ್ಕರ ಹೇಳಿದೆ. ಈಗ ಅರ್ಥ ಆಗಿರ್ಬೋದು ನಿಮ್ಗೆ ಯಾಕೆ ಹೇಳಿದೆ ನಾನು. ಆದ್ರಿಂದ ಈ ಸಮಸ್ಯೆಯನ್ನ ನಾವು ಬಗೆಹರಿಸೋದಿಲ್ಲ ಅಂತ ಹೇಳಿಲ್ಲ ನಾನು. ಒ ಪಿ ಎಸ್ ಮಾಡೋದಿಲ್ಲ, ಸೆವೆಂತ್ ಪೇ ಕಮಿಷನ್ ವರದಿ ತಗೊಂಡಿದ್ದೇವೆ, ಅದನ್ನ ಇಂಪ್ಲಿಮೆಂಟ್ ಮಾಡಲ್ಲ ಹೇಳಿದೀವ. ಅವ್ರು ಯಾರು ನಿಮ್ಮ ಅಧ್ಯಕ್ಷರು, ಸರ್ಕಾರಿ ನೌಕರರ ಅಧ್ಯಕ್ಷರು ಹೇಳ್ಬಿಟ್ರು ಏನೋ ಸ್ಟ್ರೈಕ್ ಮಾಡ್ತಾರಂತೆ. ಓ ಪಿ ಇದು ಏನದು ಸೆವೆಂತ್ ಪೇ ಕಮಿಷನ್ ಇಷ್ಟೇ ದಿವಸದಲ್ಲಿ ಮಾಡಬೇಕು, ಮಾಡಲಿಲ್ಲ ಅಂದ್ರೆ ನಾವೇನೋ ಮಾಡ್ತೀವಿ.
ಶಟ
ಆಯ್ತಪ್ಪ, ಸಂತೋಷ, ನೀವು ಮಾಡಿ. ನೀವು ಮಾಡೋದ್ರೆ ನಾವು ಬೇಡ ಅನ್ನಕ್ಕಾಗತ್ತಾ? ಚುನಾವಣೆ ಬರುತ್ತೆ ಅಂತ ಕಾಣಿಸ್ತದೆ ನಿಮ್ಮಲ್ಲಿ ಅಲ್ವಾ?
ಹೌದು, ನೆಕ್ಸ್ಟ್ ಎರಡು ತಿಂಗಳಿದೆ.
ಸರ್ಕಾರಿ ನೌಕರರ ಚುನಾವಣೆ ಇದೆ ಅಲ್ವೇನ್ರಿ?
ಹೌದು ಸರ್, ಎರಡು ತಿಂಗಳಿದೆ.
ಅಲ್ವಾ? ಸೊ ಈ ಹೇಳಿಕೆಗಳೆಲ್ಲ ಬರಬೇಕು. ಈ ಹೇಳಿಕೆಗಳು ಬಂದ್ರೆ ಒಂದರ ವರ್ಷ ಸ್ವಲ್ಪ ಅನುಕೂಲ ಆಗುತ್ತೆ.
ನಿಧಾನಕ್ಕೆ ನಾವು
ಅದಕ್ಕೋಸ್ಕರ ಅವ್ರ ಹೇಳಿಕೆಗಳು ಮಾಡ್ತಾರೆ, ಇರ್ಲಿ ಸಂತೋಷ. ಆದ್ರೆ ನಾವು ಒ ಪಿ ಎಸ್ ಅನ್ನ ಮಾಡ್ತೇವೆ, ಆ ಸಂದರ್ಭ ನೋಡ್ಕೊಂಡು ಮಾಡ್ತೇವೆ.
ಸಾಕು, ಅದು ಮಾಡಿದ್ರೆ ಸಾಕು.
ಅಷ್ಟು ಹೇಳಿದ್ರಲ್ಲ, ಸಂತೋಷ.